ಆಸೆ ರಮೇಶ್ ಅರವಿಂದ್ ಅವರ ಮನಗೆದ್ದ ಧಾರಾವಾಹಿ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಿಜವಾಗ್ಲೂ ತುಂಬ ಖುಷಿಯಾದ ವಿಚಾರ. ಏನು ಹೇಳೋದು, ನನ್ನ ಪರ್ಸ್ಪೆಕ್ಟಿವ್, ನನ್ನ ಇದು ವ್ಯೂ ಪಾಯಿಂಟಲ್ಲಿ ಹೇಳ್ತೀನಿ. ನಾವು ಇಲ್ಲಿ ನಮ್ಗೆ ಈ ಥರ ಈ ಒಂದು ಪಾತ್ರ ಸಿಕ್ಕಿರೋದು, ಈ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿರೋದು ನಿಜವಾಗ್ಲೂ ನಮ್ಮ ಅದೃಷ್ಟ. ಯಾಕೆ ಅಂದರೆ ಈ ಕಥೆಯ ಪರವಾಗಿ ಅಥವಾ ಶೂಟಿಂಗ್ ಪರವಾಗಿ ಒಬ್ಬ ಕಲಾವಿದನಿಗೆ ಸೀರಿಯಲಲ್ಲಿ ಅಷ್ಟು ಒಂದು ಪ್ರಮುಖ ಪಾತ್ರ ಇರೋದಿಲ್ಲ. ಚಾನೆಲ್ ಕಡೆಯಿಂದ ಕಥೆ ಬರುತ್ತೆ, ಹಾಗೆ ರೈಟರ್ ಅವರ ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ, ನಮ್ಮ ಡೈರೆಕ್ಟರ್ ಸರ್ ಹೇಳ್ಕೊಡ್ತಾರೆ. ಸೊ ಇಷ್ಟು ಹಂತದಿಂದ ಶೂಟಿಂಗ್ ತನಕ ಎಲ್ಲ ಸ್ಮೂತಾಗಿ ನಡ್ಕೊಂಡ್ ಬಂದಿರುತ್ತೆ. ನಾವು ಸೆಟ್ಟಲ್ಲಿ ನಮ್ಗೆ ಏನು ಡೈಲಾಗ್ ಬರುತ್ತೆ ಅದನ್ನು ನಮ್ಮ ಪಾತ್ರಕ್ಕೆ ತಕ್ಕಂತೆ ಜೀವ ತುಂಬಿ ನಿರ್ವಹಿಸುವ ಒಂದು ಪ್ರಯತ್ನ ಮಾಡ್ತೀವಿ. ಅಷ್ಟೇ ನಾವು ಮಾಡೋದು, ಬೇರೆ ಇನ್ನೇನೂ ಇಲ್ಲ. ಇನ್ನು ಮಿಕ್ಕಿದ ಎಲ್ಲ ಕ್ರೆಡಿಟ್ಸು ಇದ್ರ ಹಿಂದೆ ಒಂದು ದೊಡ್ಡ ಟೀಮ್ ಇದೆ, ಆ ಟೀಮ್ಗೆ ಹೋಗಬೇಕು. ಯಾರಿಂದ ಏನೇ ಒಂದು ಪ್ರಶಂಸೆ ಬಂದರೂ ಈ ನಮ್ಮ ಧಾರಾವಾಹಿಗೆ ಅಥವಾ ನಮ್ಮ ಪಾತ್ರಕ್ಕೆ ಅದು ದೇವರಾಣೆ ನಮ್ದು ಅಲ್ಲವೇ ಅಲ್ಲ, ಎಲ್ಲ ಟೀಮ್ಗೆ ಕ್ರೆಡಿಟ್ಸ್ ಹೋಗಬೇಕು.
ನಮ್ಮಿಬ್ರಿಗೆ ಸಿನಲ್ಲ ಫುಲ್ ಇಡೀ ಟೀಮ್, ಆಸೆ ಟೀಮ್ಗೆ ಸೇರತ್ತೆ.
So I should specially mention ನಮ್ಮ ಡೈರೆಕ್ಟರ್, ಪ್ರೀತಿಯ ಡೈರೆಕ್ಟರ್ ಸಂಜಯ್ ಮಹೇಶ್ ಸರ್, ಅವರಿಂದನೇ ನಾವು ನಾವಿಷ್ಟೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ.
ಮುಸ್ಸಂಜೆ ಮಹೇಶ್.
So all credit credits goes to him.